ಸ್ನೇಹಿತರೆ, ಇವತ್ತು ನಿಮ್ಗೆ ರಾಮಕೃಷ್ಣ ಪರಮಹಂಸರ ಬಗ್ಗೆ ಒಂದು ವಿಸ್ಮಯಕಾರಿ ಸಂಗತಿ ಹೇಳ್ತೀನಿ. ಶ್ರೀ ರಾಮಕೃಷ್ಣ ಪರಮಹಂಸರು ಪರಮ ತ್ಯಾಗಿ, ವೈರಾಗಿ. ಅವರು ಎಲ್ಲವನ್ನೂ ತ್ಯಜಿಸಿ ಜೀವನ ನಡೆಸ್ತಾ ಇದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ಅವರು ಹಣವನ್ನು ಮುಟ್ಟುತ್ತಿರಲಿಲ್ಲ. ಪರಮ ವೈರಾಗಿ. ಅವರ ವೈರಾಗ್ಯ ಕಂಡು ಜನರು ವಿಸ್ಮಿತಗೊಂಡಿದ್ರು. ಆದರೆ ರಾಮಕೃಷ್ಣ ಪರಮಹಂಸರು ಒಂದು ವಿಷಯದಲ್ಲಿ ಬಹಳ ವೀಕ್ ಆಗಿದ್ರು. ಅದು ಊಟದ ಸಂಗತಿ. ಪ್ರತಿದಿನ ಅವರ ಹೆಂಡತಿ ಹತ್ರ ಕೇಳ್ತಾ ಇದ್ರು, ಇವತ್ತು ಊಟಕ್ಕೆ ಏನಿದೆ ಅಂತ. ಅವರಿಗೆ ಊಟದಲ್ಲಿ ವಿವಿಧ ಭೋಜನಗಳು ಬೇಕಾಗಿತ್ತು, ವಿವಿಧ ತಿನಿಸುಗಳು ಬೇಕಾಗಿತ್ತು. ಅವರ ಹೆಂಡತಿಗೆ ಈ ವಿಷಯ ಯಾಕೋ ಹಿಡಿಸ್ತಾ ಇರ್ಲಿಲ್ಲ. ಅವ್ರು ಹೇಳ್ತಾರೆ ರಾಮಕೃಷ್ಣ ಪರಮಹಂಸರ ಹತ್ರ, ಸ್ವಾಮಿ, ನೀವು ಎಲ್ಲವನ್ನು ತ್ಯಜಿಸಿದ್ದೀರಾ, ಆದ್ರೆ ಊಟದ ಬಗ್ಗೆ ಯಾಕೆ ಈ ರೀತಿ ನಿಮ್ಗೆ ಪ್ರೀತಿ ಅಂತ. ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನೋಡು, ಜಗತ್ತಿನಲ್ಲಿ ಜೀವಿಸ್ಬೇಕಾದ್ರೆ ಯಾವ್ದಾರು ಒಂದ್ರ ಬಗ್ಗೆ ನಮ್ಮ ಒಂದು ಪ್ರೀತಿ, ಅಟ್ಯಾಚ್ಮೆಂಟ್ ಇರ್ಬೇಕು. ಎಲ್ಲವನ್ನು ತ್ಯಜಿಸಿದ್ರೆ ಈ ಭೂಮಿಯಲ್ಲಿ ಜೀವಿಸಕ್ಕಾಗಲ್ಲ. ನಾನು ಎಲ್ಲವನ್ನೂ ತ್ಯಜಿಸಿದ್ದೇನೆ, ಆದರೆ ಬರೀ ಆಹಾರ ಒಂದನ್ನು ಇಟ್ಕೊಂಡಿದ್ದೀನಿ. ಯಾವ ದಿನ ನಾನು ಆಹಾರದ ಬಗ್ಗೆ ನಿನ್ನ ಹತ್ರ ಕೇಳಲ್ವೋ, ನೀನ್ ಅರ್ಥ ಮಾಡ್ಕೋ, ನನ್ನ ಕೊನೆಯ ದಿನಗಳು ಬಂದಿದೆ ಅಂತ. ಇದೇ ರೀತಿ ದಿನಗಳು ನಡೀತಾ ಇರತ್ತೆ. ಪ್ರತಿ ದಿನ ರಾಮಕೃಷ್ಣ ಪರಮಹಂಸರು ಕೇಳ್ತಾನೆ ಇರ್ತಾರೆ ಶಾರದಾ ಮಾತೆ ಅವ್ರಿಗೆ, ಇವತ್ತು ಊಟ ಏನು, ಇವತ್ತು ಊಟ ಏನು ಅಂತ. ಒಂದು ದಿನ ಬರುತ್ತೆ, ರಾಮಕೃಷ್ಣ ಪರಮಹಂಸರು ಶಾರದಾ ದೇವಿ ಹತ್ರ ಊಟದ ಬಗ್ಗೆ ಮಾತಾಡಲ್ಲ. ಆಗ ಶಾರದಾ ದೇವಿಯವರ ಕಣ್ಣಲ್ಲಿ ನೀರು ಬರುತ್ತೆ. ಅವ್ರಿಗೆ ಅರ್ಥ ಆಗತ್ತೆ, ಪರಮಹಂಸರು ತಮ್ಮ ದೇಹ ತ್ಯಾಗದ ದಿನಗಳು ಹತ್ರ ಬರ್ತಾ ಇದೆ ಅಂತ. ಅವಾಗ ಶಾರದಾ ದೇವಿ ಅವರು ಬಹಳ ಬೇಜಾರು ಮಾಡ್ಕೊಂತಾರೆ. ಆಗ ಪರಮಹಂಸರು ಹೇಳ್ತಾರೆ, ಇಲ್ಲಿಗೆ ನನ್ನ ಜೀವನದ ಅಧ್ಯಾಯ ಮುಗಿಯಿತು, ನನಗೆ ಇದ್ದಿದ್ದ ಕೊನೆಯ ಆಸೆ ಊಟದ ಮೇಲೂ ನನ್ನ ಮೋಹ ಹೋಯ್ತು ಅಂತ. ಅದಾಗಿ ಕೇವಲ ಮೂರು ದಿನಗಳಲ್ಲಿ ಪರಮಹಂಸರು ದೇಹವನ್ನು ತ್ಯಜಿಸ್ತಾರೆ. ಇದು ಪರಮಹಂಸರ ಬಗ್ಗೆ ಇರುವ ವಿಸ್ಮಯಕಾರಿ ಸಂಗತಿಗಳಲ್ಲಿ ಒಂದು. ನಿಮ್ಗೆ ಇದು ಇಷ್ಟ ಆದ್ರೆ ದಯವಿಟ್ಟು ನನ್ನ ಚಾನಲ್ ಶೇರ್ ಮಾಡಿ. ನಾನು ಇಂತಹ ವಿಸ್ಮಯಕಾರಿ ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.